ಸಿಂಧನೂರು ದಸರಾದಲ್ಲಿ ಚಾಮುಂಡೇಶ್ವರಿಗೆ ಕೇವಲ ಸನಾತನ ಧರ್ಮದವರು ಹೂ ಹಾಕಬೇಕು, ಸಾಮಾನ್ಯ ದಲಿತ ಮಹಿಳೆಯರಿಗೆ ಸಹ ಹಾಕಲು ಅಧಿಕಾರ ಇಲ್ಲ ಎಂದೇಳಿದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಜಾತಿವಾದಿ, ಸಂವಿಧಾನ ವಿರೋಧಿ, ಜನ ವಿರೋಧಿ ಮನಸ್ಥಿತಿಯನ್ನ ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ಆರ್ಸಿಎಫ್ ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಅವರು ಕೂಡಲೇ ಬಹಿರಂಗ ಕ್ಷಮೆ ಕೇಳಿ ಮನುಷ್ಯತ್ವ ಕಲಿಯಲು ಕೆಲ ವರ್ಷ ವಿಶ್ರಾಂತಿ ಪಡೆಯಬೇಕು ಎಂದು ಸಿಆರ್ಎಫ್ ರಾಜ್ಯ ಹೋರಾಟಗಾರ ಎಂ ಗಂಗಾಧರ್ ಹಾಗೂ ಪ್ರಬುದ್ಧ ಚಿಂತಕ ಪ್ರಶಾಂತ್ ದಾನಪ್ಪ ಮಸ್ಕಿ ಆಗ್ರಹಿಸಿದರು. ಮಾನವತೆ ಬಿತ್ತಿದ ಮಣ್ಣಲ್ಲಿ ಹುಟ್ಟಿ ಹುಟ್ಟಿದ್ದಕ್ಕಾಗಿ ಆದ್ರೂ ನೀವು ನಿಮ್ಮ ಮನಸ್ಸಲ್ಲಿರೋ ಜಾತಿ ಹೊಲಸನ್ನ ಸ್ವಚ್ಛ ಮಾಡಿಕೊಳ್ಳಿ. ಬರೀ ನಿಮ್ಮ ಎಲ್ಲಾ ಮಾತುಗಳಿಗೆ ಜನರು ಬೇರೆ ಬೇರೆ ಅನಿವಾರ್ಯತೆ ಕಾರಣಕ್ಕೆ ಸಿಳ್ಳೆ ಚಪ್ಪಾಳೆ ಹೊಡಿತಾರಂತ ನಿಮ್ಮ ಜಾತಿವಾದಿತನವನ್ನ ಅವರಿಗೂ ಕಲಿಸಿ ಅವರನ್ನು ಹಾಳು ಮಾಡಬೇಡಿ. ನಿಮ್ಮ ಮಾತುಗಳನ್ನ ಉಗ್ರವಾಗಿ ಸಿಆರ್ಎಫ್ ಖಂಡಿಸುತ್ತದೆ. ಯತ್ನಾಳ್ ರವರು ಕೂಡಲೇ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿದ್ರು. ವರದಿ ವೆಂಕಟೇಶ ನಾಯ್ಕ, PrajaPower Tv, ಸಿಂಧನೂರು.
ಎಲ್ಲರಿಗೂ ನಮಸ್ಕಾರ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಹೇಳಿಕೆ ಕೊಡ್ತಾರೆ. ಚಾಮುಂಡೇಶ್ವರಿ ಅವರಿಗೆ ಸನಾತನ ಹಿಂದೂಗಳು ಹೂವಿನ ಹಾರ ಹಾಕಕ್ಕೆ, ಪೂಜೆ ಮಾಡೋಕ್ಕೆ ಅಧಿಕಾರ ಇದೆ, ದಲಿತ ಹೆಣ್ಣು ಮಕ್ಕಳಿಗೆ ಅಧಿಕಾರ ಇಲ್ಲ ಅಂತ. ಇದನ್ನು ಎಲ್ಲರೂ ಕೂಡ ಸಮತಾವಾದಿಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು, ದಯೆಯೇ ಧರ್ಮದ ಮೂಲ ಎಂದು ಯಾರೆಲ್ಲ ನಂಬ್ತಾರೋ ಅವರೆಲ್ಲರೂ ಕೂಡ ಖಂಡಿಸಬೇಕಾದಂತಹ ಜವಾಬ್ದಾರಿ ಇದೆ. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವರ ಪ್ರಕಾರ ದಲಿತರಿಗೆ, ದಲಿತ ಹೆಣ್ಣು ಮಕ್ಕಳಿಗೆ ಚಾಮುಂಡೇಶ್ವರಿನ ಪೂಜೆ ಮಾಡೋಕ್ಕೆ, ಹೂವಿನ ಹಾರ ಹಾಕೋಕ್ಕೆ ಅಧಿಕಾರ ಇಲ್ಲ ಅನ್ನೋದಾದರೆ, ಚಾಮುಂಡೇಶ್ವರಿ ನಿಜವಾಗ್ಲೂ ಕೋಣ ತಿನ್ನುವಂತಹ ಸಮುದಾಯದವರು, ದಲಿತ ಹೆಣ್ಣುಮಗಳು ಚಾಮುಂಡೇಶ್ವರಿ. ಅದನ್ನು ಎಲ್ಲ ಜನಪದೀಯ ಕಾವ್ಯಗಳು ಕೂಡ ಸ್ಪಷ್ಟಿ ಸ್ಪಷ್ಟೀಕರಣ ಕೊಡ್ತವೆ ಅದರ ಬಗ್ಗೆ. ಅದನ್ನು ಬೇಕಾದರೆ ಯತ್ನಾಳ್ ಅವರು ನೋಡ್ಬೋದು, ಓದ್ಬೋದು, ಓದುವಂಥ ಅಭ್ಯಾಸ ಇದ್ದರೆ. ಇನ್ನು ಇವರು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದವರಾಗಿರೋದ್ರಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸೂಳೆ ಸಂಕವ್ ಅವರಿಗೆ ಬಸವಣ್ಣನವರು ಲಿಂಗಧಾರಣೆ ಮಾಡ್ತಾರೆ ಸೂಳೆ ಸಂಕವ್ ಅವರಿಗೆ. ಈಗ ಸೂಳೆ ಸಂಕವ ಅಕ್ಕನವರು ಬಂದ್ಬಿಟ್ಟು ಚಾಮುಂಡೇಶ್ವರಿಗೆ ಪೂಜೆ ಮಾಡ್ತೀನಿ ನಾನು, ಹೂವಿನಾರ ಹಾಕ್ತೀನಿ ಅಂದ್ರಪ್ಪ ಅಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬೇಡ ಅಂತಾರ. ಹೆಂಡದ ಮಾರಯ್ಯ ಅವರು ಶರಣರು ಬಂದ್ಬಿಟ್ಟು ತಾವು ಹೆಂಡ ಮಾರ್ಬಿಟ್ಟು ಅದೇ ದುಡ್ಡಲ್ಲಿ ಪೂಜೆ ಮಾಡ್ತೀನಿ ನಾನು ಅಂದ್ರಪ್ಪ ಅಂದ್ರೆ ಬೇಡ ಅಂತಾರ ಚಾಮುಂಡೇಶ್ವರಿ ಅವರಿಗೆ. ಅದೇ ರೀತಿಯಾಗಿ ಒ ಬಿ ಸಿಯ ಹಿಂದುಳಿದ ವರ್ಗದ ಸುಮಾರು ಶಿವಶರಣರಿಗೆ ಲಿಂಗಧಾರಣೆಯನ್ನು ಮಾಡಿದಂಥವ್ರು ಬಸವಣ್ಣವರು. ಅವರೆಲ್ಲ ಕೂಡ ಮಾಂಸ ತಿನ್ನುವಂತಹ ತಳ ಸಮುದಾಯದವರು, ಹಿಂದುಳಿದ ವರ್ಗದವರು. ಅವರೆಲ್ಲ ಬಂದ್ಬಿಟ್ಟು ಪೂಜೆ ಮಾಡ್ತೀವಿ ಅಂದ್ರೆ ಬಸವನಗೌಡ ಪಾಟೀಲ್ ಅವ್ರು ಏನಂತಾರೆ?
ನೋಡಿ, ಈ ಒಂದು ಜೀವ ವಿರೋಧಿ ಅಸಮಾನತೆಯ ಒಂದು ಮನಸ್ಥಿತಿ ಇಟ್ಕೊಂಡು ರಾಜಕಾರಣ ಆಗಲಿ ಯಾವುದೇ ಕೆಲಸಗಳನ್ನು ಮಾಡಿದ್ರು ಕೂಡ ಜನರಿಗೆ ಉಪಯೋಗ ಆಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಯತ್ನಾಳ್ ಅವರು, ಫೈರ್ ಬ್ರ್ಯಾಂಡ್ ಅಂದ್ರೆ ಬೆಂಕಿ ಹಚ್ಚುವಂಥ ಕೆಲಸ ಅಲ್ಲ, ಬೆಂಕಿಯನ್ನು ನಂದಿಸುವಂಥ ಕೆಲಸ ಫೈರ್ ಬ್ರ್ಯಾಂಡ್ ಅಂತಂದು ಹೇಳ್ಬೋದು. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಕುದ್ಮಲ್ ರಂಗರಾಯರಾಗಿರ್ಬೋದು, ಶಿಶುನಾಳ ಶರೀಫ್ರಾಗಿರ್ಬೋದು, ಸಂತರಾಗಿರ್ಬೋದು, ಎಲ್ಲ ಶಿವಶರಣರು ಕೂಡ ಅವರು ಬೆಂಕಿಯನ್ನು ನಂದಿಸುವಂತಹ, ಪ್ರೀತಿಯನ್ನು ಹುಟ್ಟಿಸುವಂತಹ ಕೆಲಸಗಳನ್ನು ಮಾಡಿದ್ರು. ಹಾಗಾಗಿ ಜಗತ್ತು ಈ ಭೂಮಿ ಅವರನ್ನು ನೆನ್ಪಿಟ್ಕೊಂಡಿರುತ್ತೆ. ನೀವು ನಿಜವಾಗ್ಲೂ ಫೈರ್ ಬ್ರ್ಯಾಂಡ್ ಆಗ್ಬೇಕಾದ್ರೆ ಇಲ್ಲಿ ಈ ಸಮಾಜದಲ್ಲಿ ಬಡತನ ಇದೆ, ಅಸ್ಪೃಶ್ಯತೆ ಇದೆ, ಅಸಮಾನತೆ ಇದೆ, ನಿಮ್ಮೂರಿನ ಬಸ್ ಸ್ಟ್ಯಾಂಡಲ್ಲಿ ಟಾಯ್ಲೆಟಲ್ಲಿ ನೀರಿಲ್ಲ, ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಸುಮಾರು ಸಮಸ್ಯೆಗಳಿದ್ದಾವೆ, ರೈತರಿಗೆ ಸಾವಿರಾರು ಸಮಸ್ಯೆಗಳಿದ್ದಾವೆ, ವಿದ್ಯಾರ್ಥಿ ಯುವ ಜನರಿಗೆ ಕೆಲಸ ಇಲ್ಲ, ಇಷ್ಟೆಲ್ಲ ಸುಮಾರು ಸಾವಿರಾರು ಸಮಸ್ಯೆಗಳಿದೆ. ಹೋದ್ರೆ ಅದ್ರ ಬಗ್ಗೆ ಧ್ವನಿ ಎತ್ತಿ ಅದನ್ನ ಫೈರ್ ಬ್ರ್ಯಾಂಡ್ ಅಂತ ಹೇಳ್ಬೋದು. ಶೋಷಕ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿ ಅದನ್ನ ಫೈರ್ ಬ್ರ್ಯಾಂಡ್ ಅಂತ ಹೇಳ್ಬೋದು. ಸುಮ್ಮನೆ ಒಂದು ಜಾತಿಯನ್ನ ಅಥವಾ ಒಂದು ಧರ್ಮದವರನ್ನ ಎತ್ ಒಬ್ಬರ ಮೇಲೆ ಒಬ್ಬರನ್ನ ಎತ್ತಿ ಕಟ್ಟಿ ಸಮಾಜದಲ್ಲಿ ಅಶಾಂತಿಯನ್ನ, ಜನರ ಮನಸ್ಸನ್ನ ಹಾಳು ಮಾಡುವಂತ ಕೆಲಸಗಳಿಗೆ ಫೈರ್ ಬ್ರ್ಯಾಂಡ್ ಕೆಲಸ ಅಂತ ಅನ್ನಕ್ಕಾಗಲ್ಲ. ಹಾಗಾಗಿ ನಾವು ಫೈರ್ ಫೈರ್ ಬ್ರ್ಯಾಂಡ್ ಆಗಬೇಕು ಯತ್ನಾಳ್ ಅವರು ಅಂದ್ರಪ್ಪ ಅಂದ್ರೆ ಬಸವಣ್ಣನವರ ತರ ಫೈರ್ ಬ್ರ್ಯಾಂಡ್ ಆಗಿ ಈ ತರ ಒಂದು ಹೇಳಕ್ಕೆ ನಮಗೂ ಕೂಡ ಬೇಜಾರಾಗುತ್ತೆ. ಯಾಕಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ರಾಜಕಾರಣದಲ್ಲಿದ್ದಂಥವ್ರು, ಅವರು ಸಾರ್ವಜನಿಕ ಜೀವನದಲ್ಲಿ ಇರಬೇಕಾದ್ರೆ ಸ್ವಲ್ಪ ಪ್ರಜ್ಞೆಯಿಂದ ವರ್ತನೆ ಮಾಡ್ಬೇಕಾಗತ್ತೆ, ಜನರ ಸಮಸ್ಯೆಗಳೇನಿದೆ ಅದ್ರ ಬಗ್ಗೆ ಧ್ವನಿ ಎತ್ತಬೇಕಾಗತ್ತೆ. ದಯವಿಟ್ಟು ತಾವು ಈ ಒಂದು ಹೇಳಿಕೆಯನ್ನ ಕ್ಷಮೆ ಕ್ಷಮೆ ಯಾಚಿಸಬೇಕು, ಮತ್ತೆ ನೈತಿಕತೆಯ ಹೊಣೆ ಹೊತ್ತುಬಿಟ್ಟು ತಾವು ರಾಜೀನಾಮೆ ಕೊಡಬೇಕು ನಿಮ್ದು ಯಾವುದೇ ಕೆಲಸಗಳಿದ್ರು ಕೂಡ. ಅನಂತರ ಸ್ವಲ್ಪ ನಿಮಗೆ ವಿಶ್ರಾಂತಿಯ ಅಗತ್ಯ ಇರೋದ್ರಿಂದಾಗಿ ನಿಮ್ಮ ಮನ ಪರಿವರ್ತನೆಗಾಗಿ ಕೂಡಲ ಸಂಗಮಕ್ಕೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ದಿನಗಳ ಕಾಲ ಇದ್ದುಬಿಟ್ಟು ದಯವಿಟ್ಟು ದಯೆ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಬಸವಣ್ಣನವರು ಹೇಳಿದಂಥ ದ ಧರ್ಮ ಅಂದ್ರೆ ಏನು ಅಂತಂದು ತಾವು ದಯವಿಟ್ಟು ಅರ್ಥ ಮಾಡಿಕೊಂಡು ಅದಾದ ನಂತರ ಸಾರ್ವಜನಿಕ ಜೀವನಕ್ಕೆ ಬನ್ನಿ ಅಂತ ಹೇಳ್ತಾ ತಮ್ಮ ಹೇಳಿಕೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ ಅಂತ ಹೇಳ್ತಾ, ಈ ನಾಡಿನಲ್ಲಿರುವಂತಹ ಎಲ್ಲ ಸಮತಾವಾದಿಗಳು, ಎಲ್ಲ ಬಸವ ಅನುಯಾಯಿಗಳು, ಅವರ ಪಕ್ಷಕ್ಕೆ ಸಂಬಂಧಪಟ್ಟಂತವರಾಗಿರ್ಬೋದು, ಅವರ ಆತ್ಮೀಯರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ದಯವಿಟ್ಟು ಎಲ್ಲರೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸ್ವಲ್ಪ ಕಿವಿ ಮಾತುಗಳನ್ನ ಹೇಳಿ ಅವ್ರಿಗೆ ಧರ್ಮ ಅಂದ್ರೆ ಏನು, ದಯೆ ಅಂದ್ರೆ ಏನು, ಸಮಾನತೆ ಅಂದ್ರೆ ಏನು, ಜಾತ್ಯತೀತತೆ ಅಂದ್ರೆ ಏನು ಅಂತಂದ್ಬಿಟ್ಟು ಸ್ವಲ್ಪ ಹೇಳ್ಕೊಡಿ ಅಂತಂದ್ಬಿಟ್ಟು ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ, ವಿನಂತಿಸಿಕೊಳ್ತಾ ಇದ್ದೀನಿ.